ನಮಸ್ಕಾರ ಸ್ನೇಹಿತರೆ, ಅಮ್ಮನ ಅಡಿಗೆ ಮತ್ತು ನಮ್ಮ ಬದುಕು ಚಾನಲ್ಗೆ ಸ್ವಾಗತ. ಕಳಸ ಅಂದರೆ ಏನು ಅಂತ ತುಂಬ ಜನ ಕೇಳ್ತಿದ್ರು, ಅದರ ಬಗ್ಗೆ ಹೇಳಿಕೊಡುತ್ತೇನೆ, ಬನ್ನಿ ನೋಡೋಣ. ಕಳಸ ತುಂಬಬೇಕಂದ್ರೆ ಹಾಗೆ ಕೆಳಗಡೆ ಇಟ್ಟು ತುಂಬುವುದಿಲ್ಲ. ಮೊದಲು ಒಂದು ಸ್ಟ್ಯಾಂಡ್ ಇಟ್ಟು ಅದರ ಮೇಲೆ ಪ್ಲೇಟ್ ಇಟ್ಟು ಕಳಸ ಮತ್ತು ಎರಡು ದೀಪ ಇಟ್ಟು ಕಳಸದಲ್ಲಿ ಎರಡು ಇಳೆದೆಲೆ ಈ ರೀತಿ ತುಂಬುತ್ತಾರೆ. ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೇನೆ. ಈ ರೀತಿ ಉಲ್ಟಾ ಹಿಡಿದು ಹಿಂದ್ಗಡೆಯಿಂದ ಸ್ವಲ್ಪ ಮಡಿಚಿ ಈ ರೀತಿ ಹಾಕಬೇಕಾಗುತ್ತೆ. ಇನ್ನೊಂದು ಎಲೆ ಕೂಡ ಅದೇ ರೀತಿ ಹಾಕುತ್ತೇನೆ. ಎದರ ಬದರ ಹಾಕಬೇಕಾಗುತ್ತೆ. ಬೇಕಂದರೆ ನೀವು 5 ಎಲೆ ಕೂಡ ಹಾಕ್ಬೋದು. ನಾನು ಎರಡೇ ಎಲೆ ಹಾಕುತ್ತೇನೆ ಮತ್ತು ಮುತ್ತಿನ ತೆನೆ ನಡುವಲ್ಲಿ ಇಡುತ್ತೇನೆ. ನೋಡಿ, ಈ ರೀತಿ ಕಟ್ಟಿಗೆಗೆ ಮುತ್ತು ಸುತ್ತಿರುತ್ತಾರೆ. ಇದು ಸೊಲ್ಲಾಪುರ್ ಸೈಡು ಸಿಗುತ್ತೆ. ಇದಕ್ಕೆ ಮುತ್ತಿನ ತೆನೆ ಅನ್ನುತ್ತಾರೆ. ಇದು ಇಲ್ಲ ಅಂದರೆ ಬರೇ ಎಳ್ಳೆದೆಲೆ ಕೂಡ ತುಂಬಬಹುದು. ಒಬ್ಬೊಬ್ಬರಿಗೆ ಕಳಸ ತುಂಬೋದು ಗೊತ್ತಿರೋದಿಲ್ಲಲ್ಲ, ಅದಕ್ಕಾಗಿ ನಾನು ಇಲ್ಲಿ ಕಳಸ ತುಂಬೋದಷ್ಟೇ ತೋರಿಸಿದ್ದೇನೆ, ದೀಪ ಹಚ್ಚಿಲ್ಲ. ಒಂದೊಂದು ಸೈಡು ಇಳೆದೆಲೆ ಹಾಕುವುದಿಲ್ಲ, ಈ ರೀತಿ ಮುತ್ತಿನ ತೆನೆಯನ್ನು ಇಡುತ್ತಾರೆ. ಈ ಸಲ ಊರಿಗೆ ಹೋದಾಗ 6 ಕಳಸ ತಂದಿದ್ದೇನೆ. ಇದು 6 ಪೀಸಿಗೆ 1200 ರೂಪಾಯಿ ಕೊಟ್ಟಿದ್ದೇನೆ. ಒಂದು ಪೀಸಿಗೆ 200 ರೂಪಾಯಿ ಕೊಟ್ಟರು ಕೂಡ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನನಗೆ ಕಳಸದ್ದು ಪೂರಾ ಸೆಟ್ ತಗೊಳ್ಳೋದಿತ್ತು, ಆದರೆ ತುಂಬಾನೇ ದುಬಾರಿ ಆಯಿತು. ಲೋ ಕ್ವಾಲಿಟಿ ಸೆಟ್ಟಿಗೆ 650 ರೂಪಾಯಿ ಹೇಳಿದರು ಮತ್ತು ಒಳ್ಳೆ ಕ್ವಾಲಿಟಿ ಅಂದರೆ 1200 ರೂಪಾಯಿ ಹೇಳಿದರು. ಅದಕ್ಕಾಗಿ ಹುಬ್ಳಿಯಿಂದ ಕಳಸ ಅಷ್ಟೇ ತಂದಿದ್ದೇನೆ. ಈ ರೀತಿ ಕಳಸ ಮುಂಬೈಯಲ್ಲಿ ಸಿಗುವುದಿಲ್ಲ, ಅದಕ್ಕಾಗಿ ಹುಬ್ಳಿಯಿಂದ ತಂದಿದ್ದೇನೆ. ದೀಪ ಮತ್ತು ಪ್ಲೇಟು ಮುಂಬೈಯಲ್ಲಿ ತಗೊಂಡಿದ್ದೇವೆ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೇನೆ. ಇದನ್ನು 100 ರೂಪಾಯಿ ಜೋಡಿ ತಗೊಂಡಿದ್ದೇನೆ, ಅಂದರೆ ಒಂದು ಪೀಸಿಗೆ 50 ರೂಪಾಯಿ. ಈಗ ಪ್ಲೇಟ್ ತೋರಿಸ್ತಾ ಇದ್ದೇನೆ. ಇದನ್ನು 120 ರೂಪಾಯಿಗೆ ಒಂದು ತಗೊಂಡಿದ್ದೇನೆ. ನಮ್ಮ ಹತ್ರ ಇದೆ ಅಲ್ಲ, ಆ ಥರದ್ದು ಪ್ಲೇಟು ಇರಲಿಲ್ಲ. ಇದೇ ಥರ ಡಿಸೈನಿನ ಪ್ಲೇಟ್ ಇತ್ತು. ಇದಕ್ಕಿಂತ ಸಣ್ಣದು ಕೂಡ ಇತ್ತು. ಆದರೆ ಅವರು ಆಂಟಿ ಹೇಳಿದರು ಅರಿಶಿನ ಕುಂಕುಮ ಕೂಡ ಇದರಲ್ಲಿ ಇಡಬೇಕಂತ ಹೇಳಿ, ಅದಕ್ಕಾಗಿ ದೊಡ್ಡ ಸೈಜು ತೊಗೊಂಡಿದ್ದೇವೆ. ಇದನ್ನು ಕೂಡ ಇಟ್ಟು ತೋರಿಸ್ತಾ ಇದ್ದೇನೆ ನೋಡಿ, ಹೇಗೆ ಕಾಣಿಸುತ್ತಂತ ಕಮೆಂಟಲ್ಲಿ ತಿಳಿಸಿ. ಈ ರೀತಿ ಬಾಜುದಲ್ಲಿ ಹೂವು ಹಾಕೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ, ಅದಕ್ಕಾಗಿ ಹಾಕಿ ತೋರಿಸ್ತಾ ಇದ್ದೇನೆ. ನಮ್ಮ ಉತ್ತರ ಕರ್ನಾಟಕ ಸೈಡಲ್ಲಿ ಯಾವುದೇ ಪೂಜೆ ಮಾಡಿದರೆ ಮತ್ತು ಕಾರ್ಯ ಮಾಡಿದರೆ ಮೊದಲು ಕಳಸ ತುಂಬಿ ಇಡುತ್ತಾರೆ. ನಾನು ಯಾವುದೇ ಪೂಜೆ ಮಾಡಿದ್ರೂ ಕಳಸ ತುಂಬಿ ಇಡುತ್ತೇನೆ. ಅದನ್ನು ನೋಡಿ ಆಂಟಿಯವರು ಅರಿಶಿನ ಕುಂಕುಮಕ್ಕೆ ಬಂದಾಗ ಊರಿಗೆ ಹೋದರೆ ನಮ್ಗೆ ಕೂಡ ತಗೊಂಡ್ ಬಾ ಅಂತ ಹೇಳಿದರು. ಅದಕ್ಕಾಗಿ ಈ ಸಲ ಹೋದಾಗ ಕಳಸ ತಗೊಂಡು ಬಂದಿದ್ದೇನೆ. ನೋಡಿ, ಈ ರೀತಿ ತಗೊಂಡ್ರೆ 420 ರೂಪಾಯಿಗೆ ಪೂರ ಸೆಟ್ಟು ಸಿಕ್ಕಿದೆ. ನೋಡಿ, ದೀಪ ಮತ್ತು ಪ್ಲೇಟ್ ತರಲಿಕ್ಕೆ ಅಂತ ಹೋದಾಗ ನಮ್ಮ ಮನೆಗೆ ಕೂಡ ಸ್ವಲ್ಪ ಸಾಮಾನು ತೊಗೊಂಡು ಬಂದಿದ್ದೇನೆ. ಇದು ಪ್ಲೇಟು ತುಂಬಾ ಚೆನ್ನಾಗಿತ್ತು, ದಪ್ಪ ಕೂಡ ಇತ್ತು. 400 ರೂಪಾಯಿ ಕೊಟ್ಟಿದ್ದೇನೆ. ಇದು ದೀಪ 100 ರೂಪಾಯಿ ಜೋಡಿ. ಇದು ಬಟ್ಲು 100 ರೂಪಾಯಿ ಜೋಡಿ. ಇದು ದೇವರಿಗೆ ನೈವೇದ್ಯ ಇಡಲಿಕ್ಕೆ ಚೆನ್ನಾಗಿ ಕಾಣ್ತು, ಅದಕ್ಕಾಗಿ ತಗೊಂಡಿದ್ದೇನೆ. ಮತ್ತು ಇದು ಗ್ಲಾಸ್ ಕೂಡ 100 ರೂಪಾಯಿ ಜೋಡಿ. ದೇವರಿಗೆ ನೀರು ತುಂಬಿಡ್ಲಿಕ್ಕೆ ಚೆನ್ನಾಗಿತ್ತಲ್ಲ, ಅದಕ್ಕಾಗಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.